ಹಾಯ್, ನಮಸ್ಕಾರ ಎಲ್ಲರಿಗೂ. ಆ, ಇವತ್ತು ನಾನು ಒಂದು ಗಾದೆ ಮಾತು ಹೇಳ್ತಾ ಇದ್ದೀನಿ. ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ. ಬರೀ ನೋಡೋನು, ನಮ್ಮ ಮಕ್ಕಳಿಗೆ ಹೇಳ್ಕೊಡೋನು. ಹಾಯ್ ಎಲ್ಲರಿಗೂ. ಹಾಂ, ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ ಅಂದರೆ ಏನು? ಯಾ ಹೇಳ್ತೀರಿ? ಹಾಂ, ಎನಿ ಒನ್ ಗೊತ್ತೈತಿ? ನಾ ಹೇಳಿ, ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಬೇಕಾದರೆ ತುಂಬ ಸಮಯ ಬೇಕಾಗುತ್ತದೆ, ಕಷ್ಟವನ್ನು ಪಡಬೇಕಾಗುತ್ತದೆ. ಹೌದಿಲ್ಲ? ಯಾವುದೇ ಕೆಲಸ ಮಾಡ್ಬೇಕಂತಂದ್ರೆ ತುಂಬ ಸಮಯ ಬೇಕಾಗ್ತೈತಿ. ಹಾಂ, ಈಗ ನೀವು ಡಾಕ್ಟ್ರ್ ಆಗ್ಬೇಕಂತಂದ್ರೆ ಭಾಳ ಕಷ್ಟಪಡಬೇಕು. ಹಂಗಾಗಂದ್ರೆ ಅಂತಿ ಹುಟ್ಟಿದ ತಕ್ಷಣ ಡಾಕ್ಟ್ರ್ ಆಗಂದ್ರೆ ಆಗ್ತೀರಿ? ಸಿಕ್ಕಾಪಟ್ಟೆ ಕಷ್ಟಪಡಬೇಕು. ಏನಾದರೂ ಕೆಲಸ ಮಾಡ್ಬೇಕಂದ್ರೆ ತುಂಬ ಸಮಯ, ಟೈಮ್ ಕೂಡ ಭಾಳ ಬೇಕಾಗ್ತೈತಿ ಮತ್ತು ಕಷ್ಟವನ್ನು ಭಾಳ ಪಡಬೇಕು. ಆದರೆ ಹಾಳು ಮಾಡಲು ಕಷ್ಟವನ್ನು ಪಡಬೇಕಾಗಿಲ್ಲ. ಹಾಳು ಮಾಡಕ್ಕೆ ಯಾರೇನು ಕಷ್ಟ ಪಡಬೇಕಾಗಿಲ್ಲ. ಕಷ್ಟ ಪಡ್ಬೇಕಾಕೈತಿ ಹಾಳು ಮಾಡಕ್ಕೆ. ಕಷ್ಟಪಟ್ಟರೆ ನೋಡೋಣ, ಏನಾರ ಹಾಳು ಮಾಡೋಕೆ ಆಗ್ತೈತಿ? ಇಲ್ಲ, ಹೌದಿಲ್ಲ? ಅದ ನಾವು ಈಗ ಸುಖ ಬಯಸ್ಬೇಕಂತಂದ್ರೆ ಕಷ್ಟನ ಅನುಭವಿಸ್ಕೊಂಡೆ ಸುಖ ಬಯಸ್ಬೇಕು. ನನಗೆ ಸುಖ, ನನಗೆ ಕಷ್ಟನ ಬೇಡ, ಹಂಗೆ ಸುಖ ಕೊಡು ಅಂದ್ರೆ ದೇವ್ರು ಕೊಡ್ತಾನೋ? ಕೊಡ್ತಾನೆ ವಿಶಾಲ? ಕೊಡೋದಿಲ್ಲ, ಹೌದಿಲ್ಲ? ಹ್ಞೂ. ಆದರೆ ಹಾಳು ಮಾಡಲು ಕಷ್ಟವನ್ನು ಪಡಬೇಕಾಗಿಲ್ಲ, ಅದಕ್ಕೆ ಹೆಚ್ಚು ಸಮಯವೂ ಬೇಕಾಗಿಲ್ಲ. ಅದಕ್ಕೆ ಸಮಯನೂ ಬೇಕಾಗಿಲ್ಲ, ಎಂತ ಬೇಕಾಗಿಲ್ಲ. ಈಗ ನೋಡಿಲ್ಲಿ ಏನಾಯ್ತು, ಒಬ್ಬರು ಮನುಷ್ಯ, ಈಗ ನೀ ತುಂಬ ಒಳ್ಳೇಕಿರ್ತಿ, ಎಲ್ಲದನ್ನು ಒಳ್ಳೇದು ಮಾಡ್ಕೊತ ಹೋಗ್ತಿ, ಏ ಎಷ್ಟ್ ಚಲೋ ಒಳ್ಳೇದು. ನೀವು ಒಂಚೂರು ಅಂದ್ರೆ ನಿನ್ನ ಹಾಳು ಮಾಡಕ್ಕೆ ಒಂದು ನಿನ್ನ ಕೆಟ್ಟ ಬುದ್ಧಿ ಸ ಏನಾರು ಒಂದು ಸ್ವಲ್ಪ ಅಂದ್ರೆ ನಿನ್ನ ತೋರಿಸಿರಲ್ಲ, ನಿನ್ನ ಕೆಟ್ಟ ಗುಣಗಳನ್ನು ಕಂಡುಹಿಡಿಯೋಕ್ಕೆ ಬೇಗ ಕಂಡು ಹಿಡಿತಾರೆ ನಿಂಗೆ ಕೆಟ್ಟ ಮಾಡಾಕ. ಹೌದ್ ತಾನೇ? ಆ ಥರ ಹೌದಿಲ್ಲ? ಏ ಒಳ್ಳೆಯವ್ರಾಗೋದು ತುಂಬ ಕಷ್ಟ, ಕೆಟ್ಟವರಾಗೋದು ಬೇಗ ಬೇಗ ಆಗ್ಬೋದು ಐದು ನಿಮಿಷದಲ್ಲಿ. ಒಳ್ಳೆಯವ್ರಾಗಕ್ಕೆ ತುಂಬ ವರ್ಷ ಬೇಕು, ಹೌದ್ ತಾನೆ? ಹಾಂ, ಕುಂಬಾರ ಗೊತ್ತಾ ನಿಮಗೆ? ಮಡಿಕೆ ಮಾಡ್ತಾನಲ್ಲ ನೋಡಿ. ಕುಂಬಾರ ಮಣ್ಣನ್ನು ತಂದು ಕಲ್ಲು ಮಣ್ಣು ಬೇರೆ ಬೇರೆ ಮಾಡಿ ನೀರು ಹಾಕಿ ತುಳಿದು ಹದಗೊಳಿಸಿ ತಿಗರಿಯ ಮೂಲಕ ಆಕಾರ ಕೊಟ್ಟು ತಟ್ಟಿ ನಯ ಮಾಡಿ ಅವುಗೆ ಅವುಗೆಯಲ್ಲಿ ಜೋಡಿಸಿ ಸುಟ್ಟು ಮಡಿಕೆಗಳನ್ನು ತಯಾರಿಸುತ್ತಾನೆ. ಸಾಕಷ್ಟು ಶ್ರಮ ವಹಿಸುತ್ತಾನೆ, ಅದಕ್ಕಾಗಿ ಸಾಕಷ್ಟು ಸಮಯವನ್ನು ವಿನಿಯೋಗಿಸುತ್ತಾನೆ. ನೋಡಿ, ಕುಂಬಾರ ಮಡಿಕೆ ಮಾಡಕ್ಕೆ ಎಷ್ಟು ಕಷ್ಟ ಪಡ್ಬೇಕು. ಹಾಂ, ಎಷ್ಟು ಕಲ್ಲು ತರಬೇಕು, ಮಣ್ಣು ತರಬೇಕು, ಅದನ್ನೆಲ್ಲ ಬೇರೆ ಬೇರೆ ಮಾಡಬೇಕು, ನೀರು ಹಾಕ್ಬೇಕು, ಅದನ್ನೆಲ್ಲ ಹದಗೊಳಿಸ್ಬೇಕು. ಹ್ಞೂ, ಹೌದಿಲ್ಲ ವಿಶಾಲ? ಹೌದಿಲ್ಲ ವೈಷ್ಣವಿ? ಎಲ್ಲ ಬಂದಿಲ್ಲ ಆಕೆ? ಹಾಂ, ನಿನ್ನ ಹೆಸರು ಏನಂದಲ್ಲ? ಪ್ರದೀಕ್, ಪ್ರತೀಕ, ಹೌದಿಲ್ಲ?
ಹಾಂ, ಎಲ್ಲ ತರಬೇಕು, ಹದಗೊಳಿಸ್ಬೇಕು, ಅದಕ್ಕೊಂದು ಶೇಪ್ ಕೊಡ್ಬೇಕು, ಆಕಾರ ಕೊಡ್ಬೇಕು. ಆಮೇಲೆ ಭರಣಿ ತಟ್ಬೇಕು ಸಗಣಿಯಿಂದ ಸುಟ್ಟು, ಹೌದಿಲ್ಲ? ಹಾಂ, ಅದರಿಂದ ಆಮೇಲೆ ಮಡಿಕೆ ತಯಾರಾಗ್ತೈತಿ. ಸಿಕ್ಕಾಪಟ್ಟೆ ಶ್ರಮ ಪಡ್ಬೇಕು. ಹಂಗ ಮಣ್ಣು ಹಿಡ್ಕೊಂಡು ತಯಾರು ಆಗೋ ಅಂದ್ರೆ ಆಗ್ತೈತಿ ಅದು ಮಡಿಕೆ? ಏನು ಈಗ ಮಣ್ಣು ತೊಗೊಂಬರ್ತೀರಪ್ಪ ಹೋಗಿ, ಕೆಲ ಇಲ್ಲೆಲ್ಲ ಮಣ್ಣು ಇರ್ತೈತಿ, ತಂದು ಮಡಿಕೆ ಮಾಡಂದ್ರೆ ಆಗ್ತೈತಿ? ಎಲ್ಲ ಹದಗೊಳಿಸ್ಬೇಕಿಲ್ಲ, ಅದು ತಕ್ಕಂಗೆ ಎಲ್ಲ ಮಾಡ್ಬೇಕು. ಹಂಗಾದ್ರೆ ಮಡಿಕೆ ಚಂದಾಗಿ ಬರ್ತೈತಿ, ಇಲ್ಲ ಅಂತ ಅಂದ್ರೆ ಪಟ್ ಅಂತ ಒಡೆದೋಗ್ತೈತಿ. ಮಾಡಿದ ಆ ಎಲ್ಲ ಮಡಿಕೆಗಳನ್ನು ಒಡೆಯಲು ಕೆಲವೇ ಕೆಲವು ಕ್ಷಣಗಳು ಸಾಕು. ಅಷ್ಟೆಲ್ಲ ಮಡಿಕೆ ಮಾಡಿರ್ತಾನ, ಬರೀ ಒಂದೇ ಒಂದು ಒಂದು ಸೆಕೆಂಡ್ ಸಾಕು, ಹಿಂಗೆ ತೊಗೊಂಡು ನೀವು ಪಟ್ ಅಂತ ಅನ್ಸ ಒಡೆದೋಕೈತಿಲ್ಲ. ಹಾಳು ಮಾಡೋದು ಎಷ್ಟು ಬೇಗ ಹಾಳು ಮಾಡ್ತೀವಿ ನೋಡು. ಅದ ಎಷ್ಟು ಮಾಡಕ್ಕೆ ಎಷ್ಟು ಕಷ್ಟಪಟ್ಟ ನೋಡವನು, ಎಷ್ಟು ಕಷ್ಟಪಟ್ಟ ಶ್ರೇಯ.
ಭಾಳ ಕಷ್ಟ ಆಕತ್ತಕ್ಕ.
ಹಾಂ, ಒಡೆಯಾಕ
ಒಡ್ಯಾಕ ಬರೇ ಒಂದ ನಿಮಿಷ.
ಹಾಂ ಒಂದೇ ನಿಮಿಷ, ಒಂದೇ ಸೆಕೆಂಡ್ ಸಾಕು, ಹಿಂಗೆ ತಗೊಂಡೆ ಹಿಂಗೆ ಎತ್ತೋಗುದ.
ಹ್ಮ್.
ಹಾಂ, ಈಗ ಒಂದು ಪೇಜ್ನ ನೀವು ಒಂದು ಪಾಠ ಬರ್ತೈತಿ, ಒಂದು ಎಂತ ಒಂದು ಫುಲ್ ಒಂದು ಕನ್ನಡ ಪಾಠ ಬರ್ದಿರ್ತಿ, ಅಕ್ಷರ ಭಾಳ ದುಂಡು ಬರ್ದಿರ್ತಿ ನೀನು. ಹಾಂ, ಸಿಕ್ಕಾಪಟ್ಟೆ ನಿಂಗೂ ಇಷ್ಟ ಆಗಿರ್ತೈತಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಈಗ ಯಾರೋ ಬಂದು ಹಾಳಿ ಹರಿದ್ರು ಏನಾತ?
ಸಿಟ್ಟು ಬರ್ತೈತಿ.
ಹಾಂ, ಹಾಳಾಗ್ತೈತಿಲ್ಲ. ಹಾಂ, ಎಷ್ಟು ಕಷ್ಟಪಟ್ಟು ಎಷ್ಟು ಪ್ರೀತಿಲ ಬರ್ತಿರ್ತಿಲ್ಲ ನೀ.
ಹಾ.
ಹಾಂ, ಇನ್ನು ಮನ್ ಮನ್ಯಾಗ ತಿನ್ನೋದಾದ್ರೂ ಆಗಲಿ ಏನಾದರೂ ಆಗಲಿ ಒಟ್ಟು ಹೌದಿಲ್ಲ, ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ರೆ ಅದೊಂದು ಸ್ವಲ್ಪ ಹಾಳಾತಂದ್ರೆ ಎಷ್ಟು ಮನ್ಸಿನ ನೋವಾಗಂಗಿಲ್ಲ. ಹಾಂ, ನೋಡಿ, ಸಂಘ ಸಂಸ್ಥೆಗಳನ್ನು ಕಟ್ಟಿ ಅವುಗಳನ್ನು ಒಂದು ಉತ್ತಮ ಸ್ಥಿತಿಗೆ ತರಲು ತುಂಬ ದುಡಿಯಬೇಕಾಗ್ತೈತಿ. ಈಗ ಬಿಲ್ ಸಂಘ ಸಂಘ ಎಂತ ಸಂಘ ಸಂಸ್ಥೆಗಳನ್ನು ಕಟ್ಟೋದಾಗ್ಲಿ ಅವನ್ನೆಲ್ಲ ಕಟ್ಟಾಕ ಭಾಳ ಕಷ್ಟಪಡಬೇಕು, ಅದ ತುಂಬ ದುಡಿಬೇಕಾಗ್ತೈತಿ ರೀ. ಆದರೆ ಅದೇ ಸಂಘ ಸಂಸ್ಥೆಗಳನ್ನು ಹಾಳು ಮಾಡಲು ತೊಂದರೆನೇ ಪಡ ಪಡಬೇಕಾಗಿಲ್ಲ, ಬೇಗ ಹಾಳು ಮಾಡ್ಬೋದು. ಕಟ್ಟೋದು ಮಾತ್ರ ತುಂಬ ಕಷ್ಟ, ಸಮಯ ಬೇಕಾಗ್ತೈತಿ. ಹಾಳು ಮಾಡೋಕ್ಕೆ ತುಂಬ ಈಸಿ ಅಲ್ವಾ? ಹೌದಾ ಅಲ್ಲೋ? ಹೌದಾ ಅಲ್ಲೋ? ಮಾತಿಲ್ಲ, ಮಾತು ಬರೋದಿಲ್ಲ, ಹೌದಾ ಅಲ್ಲೋ?
ಹಾ ಅಕ್ಕ.
ಹ್ಞೂ. ಪಾತ್ರೆ ತುಂಬಿದ ಹಾಲನ್ನು ಕೆಡಿಸಲು ಒಂದು ಹನಿ ಹುಳಿ ಸಾಕು ತಾನೆ. ಈಗ ಹಾಲಲ್ಲಿ ಹಾಲು ಇರ್ತೈತಿ, ಒಂದು ಸ್ವಲ್ಪ ಹುಳಿ ಹಾಕಿದ್ರೆ ಹಾಲು ಕೆಟ್ಟೋಗ್ಬಿಡ್ತೈತಿ, ಒಡೆದೋಗ್ತೈತಿ, ಒಡೆದೋಗ್ತೈತಿಲ್ಲ. ಹಾಂ, ಕುಂಬಾರನಿಗೆ ನೋಡು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಅದೇ ಎಂತ ಕುಂಬಾರನಿಗೆ ವರುಷ ಹೇಳ್ರಿ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ.
ಕುಂಬಾರನಿಗೆ ವರ್ಷ ನೊಂದಿಗೆ ನಿಮಿಷ.
ನೋಡಿಲೆ, ಅವನು ಕುಂಬಾರ ಮಡಿಕೆ ಮಾಡಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟ, ಅದೇ ಒಂದು ಸ್ವಲ್ಪ ಕೆಳಗೆ ಹಾಕ್ಬಿಟ್ರೆ ಒಡೆದೋತು ಅಲ್ಲ ಎಂಬ ಗಾದೆ ಇದು ಕೂಡ ಅರ್ಥವನ್ನು ಕೊಡುತ್ತದೆ. ಇದು ಕೂಡ ಅದಕ್ಕೆ ಅರ್ಥ ಕೊಡ್ತೈತಿ. ತಿಳಿತು? ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ. ಅರ್ಥ ಏನು ಗೊತ್ತಾತು? ಏನು ಯಾರಾದ್ರೂ ಹೇಳ್ತೀರಿ ಒಬ್ರು? ಹೇಳು,
ಅಂದ್ರಕ್ಕ ಕಟ್ಟಾಕ ಬಾಳ ಕಷ್ಟ ಆಗ್ತೈತಕ್ಕ, ಕೆಡ್ಸಾಕ ಬರೇ ಒಂದ ನಿಮಿಷ ಆಕಕ್ಕ.
ನಿಂಗ ಏನು ಅರ್ಥ ಆತ?
ಅಕ್ಕ ಒಂದ ಒಂದ್
ಜೋರು ಹೇಳ.
ಅದು ಕಟ್ಟಾಕ ಭಾಳ ಕಷ್ಟ ಆಕೇತಕ್ಕ.
ಹಾಂ, ಏನು ಕಟ್ಟಾಕ? ಆ ಏನು?
ಮಡಿಕೆ.
ಹಾಂ, ಮಡಿಕೆನೂ ಆತು. ಹಾಂ,
ಮಡಿಕೆ ಕಟ್ಟಾಕ ಭಾಳ ಕಷ್ಟ ಆಕೇತಕ್ಕ.
ಸಮಯನೂ ಭಾಳ ಬೇಕಾಗ್ತೈತಿ. ಅದನ್ನ ಹಾಳು ಮಾಡಾಕ ಒಂದ ನಿಮಿಷ ಸಾಕು, ಸಮಯನ ಬೇಕಾಗಿಲ್ಲ. ಹೌದಿಲ್ಲ? ಹಾಂ, ನೀವು ನೋಡಿ ಇವೇನೋ ವರ್ಕ್ ಮಾಡಿರ್ತೀರಿ, ಅದನ್ನು ಹಾ ಎಷ್ಟು ಕಷ್ಟಪಟ್ಟ ಒಂದು ಹಾಳು ಮಾಡಾಕ ಒಂದು ಸೆಕೆಂಡ್ ಸಾಕು. ಹೌದಾ ಇಲ್ಲ? ಏನಂತೀರಿ? ಹೌದಿಲ್ಲ? ಹಾಂ, ನೋಡ್ರಿ, ಇದನ್ನು ಗಾದೆ ಮಾತೆಲ್ಲ ಬರ್ಕೋಬೇಕಾ, ನಿಮಗೆಲ್ಲ ಕೇಳ್ತಾರೆ, ಎಕ್ಸಾಮ್ಸ್ಗೆಲ್ಲ ಕೇಳ್ತಾರೆ. ಹಾಂ, ಇದ ನೋಡ್ರಿ, ಅದು ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ. ಹೌದಿಲ್ಲ? ಕಟ್ಟುವುದು ಕಠಿಣ,
ಕೆಡಿಸುವುದು ಸುಲಭ.
ಸುಲಭ, ಇದೆ ಗಾದೆ ಮಾತು. ಓಕೆ, ನಾನು ನಿಮ್ಗೆ ಬರ್ಸ್ತೇನಂತ. ಹ್ಞೂ, ಎಲ್ಲ ಬರ್ಕೋಬೇಕು ಆತು. ಓಕೆ, ಬಾಯ್ ಬಾಯ್ ಹೇಳ್ರಿ ಎಲ್ಲರೂ.
ಬಾಯ್.
ಓಕೆ, ಬಾಯ್ ಎಲ್ರಿಗೂ.